Hello my Guna Gaana, ನಾನು ವೀಣಾ ಆರ್ಕಾರ್ ಅಂತ ತೀರ್ಥಹಳ್ಳಿಯಿಂದ. ನಾನೀಗ ಒಂದು ಕವನವನ್ನು ವಾಚನ ಮಾಡ್ತಾಯಿದ್ದೀನಿ. ಇದು ಸ್ಪರ್ಧೆಗಾಗಿ ಬರೆದಿದ್ದು, ಅದನ್ನೀಗ ನಿಮ್ಮ ಮುಂದೆ ಹೇಳ್ತಾ ಇದ್ದೀನಿ. ಹಣದ ಮದ ಅನ್ನುವ ಶೀರ್ಷಿಕೆ ಈ ಕವನದ್ದು. ಭಗವಂತ ನಿನಗೆ ಕರಮುಗಿದು ಬೇಡುವೆ, ಹಣವನ್ನು ಜನರಿಗೆ ಕೈ ತುಂಬ ಕೊಡಬೇಡ. ಭಗವಂತ ನಿನಗೆ ಕರಮುಗಿದು ಬೇಡುವೆ, ಹಣವನ್ನು ಜನರಿಗೆ ಕೈ ತುಂಬ ಕೊಡಬೇಡ. ಮನೆ ತುಂಬ ಇಡುವಂತೆ ಯಾರಿಗೂ ಕೊಡಬೇಡ. ಮನೆ ತುಂಬ ಇಡುವಂತೆ ಯಾರಿಗೂ ಕೊಡಬೇಡ. ಇತಿ ಇರಲಿ ಮಿತಿ ಇರಲಿ, ಹಣಕ್ಕೊಂದು ಬೆಲೆ ಇರಲಿ. ಇತಿ ಇರಲಿ ಮಿತಿ ಇರಲಿ, ಹಣಕ್ಕೊಂದು ಬೆಲೆ ಇರಲಿ. ಹಣವ ಚೆಲ್ಲಿ ಶವ ಮಾಡುವರು, ಹೆಣವಾಗಿ ನೋಡುವರು ಹಣ ಇಲ್ಲದವರನು. ಹಣವ ಚೆಲ್ಲಿ ಶವ ಮಾಡುವರು, ಹೆಣವಾಗಿ ನೋಡುವರು ಹಣ ಇಲ್ಲದವರನು. ಹಣವ ಚೆಲ್ಲಿ ರಕ್ತದ ಹೊಳೆ ಹರಿಸುವರು, ಹಣವ ಚೆಲ್ಲಿ ಎಲ್ಲವನ್ನು ಕೊಂಡುಕೊಳ್ಳುವರು. ಹಣವ ಚೆಲ್ಲಿ ರಕ್ತದ ಹೊಳೆ ಹರಿಸುವರು, ಹಣವ ಚೆಲ್ಲಿ ಎಲ್ಲವನ್ನು ಕೊಂಡುಕೊಳ್ಳುವರು. ಸತ್ಯ ನ್ಯಾಯ ನೀತಿಗಳನ್ನು ಮರೆಯುವರು. ಸತ್ಯ ನ್ಯಾಯ ನೀತಿಗಳನ್ನು ಮರೆಯುವರು. ಹಣದ ಮದ ಏರಿದಾಗ ಕುಣಿಯುವರು, ತಪ್ಪು ದಾರಿ ಹಿಡಿದು ತಪ್ಪಿ ಓಡುವರು. ಹಣದ ಮದ ಏರಿದಾಗ ಕುಣಿಯುವರು, ತಪ್ಪು ದಾರಿ ಹಿಡಿದು ತಪ್ಪಿ ಓಡುವರು. ಅಹಂಕಾರ ಮೈತುಂಬ ಆವರಿಸುವುದು, ಹುಚ್ಚು ಹಿಡಿದ ತೆರದಿ ನುಡಿಯುವರು. ಅಹಂಕಾರ ಮೈತುಂಬ ಆವರಿಸುವುದು, ಹುಚ್ಚು ಹಿಡಿದ ತೆರದಿ ನುಡಿಯುವರು. ಹಣದ ಮದದಿಂದ ದೇವರನ್ನು ಮರೆಯುವರು. ಹಣದ ಮದದಿಂದ ದೇವರನ್ನು ಮರೆಯುವರು. ತನ್ನಿಂದಲೇ ಎಂದು ಬೀಗುವರು. ಹಣದ ಮದದಿಂದ ದೇವರನ್ನು ಮರೆಯುವರು, ತನ್ನಿಂದಲೇ ಎಂದು ಬೀಗುವರು. ಹಣವನ್ನು ಮಿತಿಯಲ್ಲಿ ನೀಡು ಭಗವಂತ, ಹಣವನ್ನು ಮಿತಿಯಲ್ಲಿ ನೀಡು. ಒಳ್ಳೆಯ ಮತಿಯನ್ನು ನೀಡು, ಉತ್ತಮ ಜೀವನ ನೀಡು, ಸಂಸ್ಕಾರ ನೀಡು. ಒಳ್ಳೆಯ ಮತಿಯನ್ನು ನೀಡು, ಉತ್ತಮ ಜೀವನ ನೀಡು, ಸಂಸ್ಕಾರ ನೀಡು. ಭಗವಂತ ನಿನಗೆ ಕರಮುಗಿದು ಬೇಡುವೆ, ಹಣವನ್ನು ಜನರಿಗೆ ಕೈತುಂಬ ಕೊಡಬೇಡ. ಭಗವಂತ ನಿನಗೆ ಕರಮುಗಿದು ಬೇಡುವೆ, ಹಣವನ್ನು ಜನರಿಗೆ ಕೈತುಂಬ ಕೊಡಬೇಡ. ಧನ್ಯವಾದಗಳು.